ಪ್ರೆಸ್ ಮೀಟ್ ಮಾಡೋ ನನ್ನ ನೋಡಬೇಡಿ, ಅಲ್ಲಿ ನೋಡಬೇಡಿ. ಸ್ಟಾರ್ಟ್ ಮಾಡೋದಾ? ಬನ್ನಿ ಹೇಮಂತ್.
ಎಲ್ಲರಿಗೂ ನಮಸ್ಕಾರ. ಇಂದು ತುರ್ತಾಗಿ ಮೈಸೂರು ನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿ, ಮೈಸೂರು ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಆಶ್ರಯದಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಸೂಚನೆ ಮೇರೆಗೆ ಈ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಈ ಪತ್ರಿಕಾಗೋಷ್ಠಿಗೆ ಆಗಮಿಸತಕ್ಕಂಥ ಎಲ್ಲ ಗೌರವಾನ್ವಿತ ಸುದ್ದಿ ಮಾಧ್ಯಮದ ಸ್ನೇಹಿತರು, ಪ್ರಿಂಟ್ ಮೀಡಿಯಾದ ಸ್ನೇಹಿತರು, ವರದಿಗಾರರಿಗೆ ಎರಡು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪರವಾಗಿ ಕೆಪಿ.
ಸ್ನೇಹಿತರೆ ನಮಸ್ಕಾರ. ಇವತ್ತು ಒಂದು ತುರ್ತು ಪತ್ರಿಕಾಗೋಷ್ಠಿ ಕರೆದಿರುವಂಥ ವಿಚಾರ ಏನು ಅಂದರೆ, ಈ BJPಯವರು ರಾಜ್ಯದಲ್ಲಿ ದೇಶದಲ್ಲಿ ಎಂಥ ಅನಾಚಾರಗಳನ್ನು ಮಾಡ್ತಾ ಇದ್ದಾರೆ, ಮತ್ತು ಜನರನ್ನು ಯಾವ ರೀತಿ ಎತ್ಕಟ್ಟುವಂಥದ್ದು, ಯಾವ ರೀತಿ ಬಿಹೇವಿಯರ್ ಇದೆ ಇವರು ಜನರಲ್ಲಿ ಎನ್ನುವಂಥದ್ದಕ್ಕೆ ಒಂದು ಚಿಕ್ಕ ಉದಾಹರಣೆಯನ್ನು ನೀವು ನಿಮ್ಮ ಈ ವಿಡಿಯೋ ಮೂಲಕ, ಆಡಿಯೋ ಮೂಲಕ ತಮ್ಮ ಮೂಲಕ ಜನರಿಗೆ ತಿಳಿಸುವಂಥದ್ದಕ್ಕೆ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ರಾಜರಾಜೇಶ್ವರಿ ನಗರ ಶಾಸಕರು ಮಾನ್ಯ ಮುನಿರತ್ನ ನಾಯ್ಡು ಅವರ ಕ್ಷೇತ್ರದ ವಾರ್ಡು 42ರ ವಾರ್ಡ್ 42 ಲಕ್ಷ್ಮೀದೇವಿ ನಗರ, ಈ ವಾರ್ಡ್ನ ಗುತ್ತಿಗೆದಾರ ಒಬ್ಬ ದೇವರಾಜು ಅಂತ ಘನತ್ಯಾಜ್ಯ ವಿಲೇವಾರಿ ಕಾಂಟ್ರಾಕ್ಟನ್ನು ತಗೋತಾನೆ. ಅವರ ಕಂಪ್ನಿ ಹೆಸರು Ganga enterprises. D Devaraja Arasu truck terminal ಏನಿದೆ ಆ ಭಾಗದಲ್ಲಿ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ನ ನಿರ್ವಹಣೆ ಮಾಡುವಂಥ ಒಂದು ಕಾಂಟ್ರಾಕ್ಟು 30 ಲಕ್ಷ ರೂಪಾಯಿಗೆ ಪಡೆದಿರ್ತಾನೆ. ಆ ಕಾರ್ಯಕ್ರಮ, ಆ ಕೆಲಸವನ್ನು ಮುಗಿಸಿ ಆದಮೇಲೆ ಮಾನ್ಯ ಮುನಿರತ್ನ ನಾಯ್ಡುರವರು 30 ಲಕ್ಷ ರೂಪಾಯಿ ಕಾಂಟ್ರಾಕ್ಟ್ಗೆ 15 ಲಕ್ಷ ರೂಪಾಯಿ ಕಮಿಷನ್ನ ಬೇಡಿಕೆ ಇಟ್ಟಿರ್ತಾರೆ. ಅದಕ್ಕೆ ಇವರು ದೇವರಾಜ್ ಅವರು ಒಪ್ಪಿರ್ತಾರೋ ಒಪ್ಪಿರಲ್ವೋ ಗೊತ್ತಿಲ್ಲ, ಬಟ್ ಒಂದು ಮಾತುಕತೆ ಆಗಿರುತ್ತೆ. 15 ಲಕ್ಷ ರೂಪಾಯಿ ಕಮಿಷನ್, ಕಾಂಟ್ರಾಕ್ಟ್ ಕಮಿಷನ್ ಅಂತಂದರೆ 50% ಆಯಿತು. ನಾವು ಹಿಂದೆ ಏನು 40% ಸರ್ಕಾರ ಅಂತ BJP ವಿರುದ್ಧ ಆಪಾದನೆ ಮಾಡಿದ್ದೋ ಅದು ಈಗಲೂ ಕಂಟಿನ್ಯೂ ಆಗ್ತಾ ಇದೆ ಅನ್ನುವಂಥದ್ದಕ್ಕೆ ಇದು ಒಂದು ಉದಾಹರಣೆ. ಆ ಕಾಂಟ್ರಾಕ್ಟರು ಇನ್ ಟೈಮು ದುಡ್ಡು ಕೊಡದೇ ಇದ್ದಿದ್ದಕ್ಕೆ ಈ ವ್ಯಕ್ತಿ ಶಾಸಕ, ರೆಸ್ಪಾನ್ಸಿಬಲ್ MLA, 4 ಬಾರಿ ಗೆದ್ದಿರುವಂಥ MLA, ಭಾಳ ತುಚ್ಛವಾಗಿ ಅವಾಚ್ಯ ಶಬ್ದಗಳಿಂದ ಚೆಲುವರಾಜು ಮತ್ತು ಚೆಲುವರಾಜು ಅವು ಯಾವ ಜಾತಿಗೆ ಸೇರಿರ್ತಾರೆ. ಚೆಲುವರಾಜು ಅನ್ನೋ ಕಾಂಟ್ರಾಕ್ಟರು ಒಕ್ಕಲಿಗ ಸಮುದಾಯಕ್ಕೆ ಸೇರಿರ್ತಾನೆ. ಆ ಚೆಲುವರಾಜಿಗೆ ಇನ್ನೊಬ್ಬರು ಒಡನಾಟ, ಅವರು ಡಾಕ್ಟರ್ ಜಿ ಪರಮೇಶ್ವರ್, ದಲಿತ ಮುಖಂಡರು, ಹಾಲಿ home minister, government of Karnataka, ಇವರ ಒಡನಾಟ ಇರುತ್ತೆ. ಅವನು ದಲಿತರ ವಲಯ ಅನ್ನುವಂಥ ಒಂದು ಪದ ಯೂಸ್ ಮಾಡಿ ಭಾಳ ಕೇವಲವಾಗಿ ಮಾತಾಡಿರುವಂಥ ಆಡಿಯೋನ ನಾನು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಅದು ಇನ್ನೊಂದು ಸರಿ ನಾನು ಕೇಳಿಸ್ತೀನಿ. ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ದಯಮಾಡಿ ಇಂಥ ವ್ಯಕ್ತಿಗಳು ಯಾವ ಪಕ್ಷದಲ್ಲಿದ್ರೂ
ವಜಾ ಮಾಡಬೇಕು.
ಒದ್ದು ಆಚೆ ಕಳಿಸುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗಬೇಕು. ಇಲ್ಲ ರಾಜ್ಯಕ್ಕೆ, ರಾಜ್ಯದ ಜನತೆಗೆ ಭಾಳ ಅವಮಾನ ಮಾಡುವಂಥ ಒಂದು ಸಂಗತಿ. They should not take this type of statements lightly. ನನಗಾಗಲೇ DGPಗೆ ನಿನ್ನೆ ನಾನು ಒಂದು ದೂರನ್ನು ದಾಖಲಿಸಿದ್ದೀನಿ ಆನ್ಲೈನ್ ಮೂಲಕ. ಈಗ ಅದಕ್ಕೆ ಮುಂಚೆ ನಾನು ಈ ವಿಡಿಯೋನ ಪ್ಲೇ ಮಾಡ್ತೀನಿ. Video is there in the public domain. Once again ನಾನು ಪ್ಲೇ ಮಾಡಿ ಆದಮೇಲೆ ಅದಕ್ಕೆ ಇದಕ್ಕೆ ಏನು ನೆಕ್ಸ್ಟ್ ಏನಾಗಬೇಕು, ನಾವೇನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡ್ತೀನಿ.
ಕೊಡ್ತೇನೆ ಕಾಸು, ಈ ಕಡೆ ಬಾ. ಕಾಸು ಕೊಟ್ಟೆ.
ಕೊಡ್ತೀನಿ.
ನಿಮ್ಮ ಅಮ್ಮನ ಕೇಸ್ಕೊಂಡ್ಮೇಲೆ ಕೊಡ್ತೀಯ?
ತಾಮನ್ ಕೊಡ್ತೀನಿ, ತಾಮನ್ ಕೊಡ್ತೀನಣ್ಣ.
ನಿಮ್ಮ ಅಮ್ಮನ ಯಾರಿಗಾನ ಅಡ್ಡ ಇಟ್ಬಿಟ್ಟು ತಂದು ಕೊಡ್ಬೇಕಾ? ಅಥವಾ ನೀನು ನನ್ನ ಮನೆಯವ್ರನ್ನ ಬೇರೆ ಬೇರೆಯವ್ರು ಮಲಗಿಸ್ತೀಯಲ್ಲೋ, ನನಗೆ ಮಲಗಿಸೋ.
ತಾಮನ್ ಕೊಡ್ತೀನಣ್ಣ.
ಅಲ್ಲೋ ಬೇರೆ ಬೇರೆಯವ್ರು ಮಲಗಿಸ್ತೀಯ?
ಇಲ್ಲ, ತಾಮನ್ ಕೊಡ್ತೀನಣ್ಣ.
ಏನು ಗೌಡ ತಾನೆ?
ಹೌದಾ?
ನಿಮ್ಮ ಅಮ್ಮನ ನನಗೆ ಮಲಗಿಸು.
ತಾಮನ್ ಕೊಡ್ತೀನ.
ಅಲ್ಲೋ ಬೇರೆ ಬೇರೆಯವ್ರು ಮಲಗಿಸ್ತೀಯ?
ಹೋಗಲಿ ಬಿಡಿ.
ಅಲ್ಲೋ ಆ ಸೂಳೆ ಮಗನ ಜೊತೆ ಯಾಕೋ ಸೇರ್ತೀಯ, ಒಲೆಯರೋನ್ ಜೊತೆ? ಒಬ್ಬ ಗೌಡ ಆಗಿ ಆ ಒಲೆಯರೋನ್ಗೆ ಯಾಕೋ ಸಾಕ್ತೀಯ? ಏ ಲವಡಕ್ಕೆ ಬಂದು ಸೂಳೆ ಮಗನೇ, ನಾನು 5 ವರ್ಷ MLA ಕಣೋ.
ಹೌದಾ?
ಅವನಮ್ಮ ನಾವು ಏನ್ ಶಾಟ ಹಾರ್ಕಂತಾನೋ? ಅಲಂಕೋರ್ ನನ್ನ ಮಗನೇ, ನಿನ್ನ ಅಮ್ಮ ನಿನ್ ಹೆಂಗಿಲ್ದಂಗೆ ಮಾಡಕ್ ಬಿಡ್ತೀನಲ್ಲೋ, ಬಿಡ್ತೀನೇನೋ ನೀನು ಅಷ್ಟು ಸುಲಭವಾಗಿ? ಇದಲ್ಲಿದ್ರೆ ಇಂಥದ್ದು 100ರಲ್ಲಿ ನಿನ್ ಕತೆ ಮುಗಿಸ್ತೀನಿ ಕಣೋ. ಅವನ ಅಮ್ಮನ ಒಲೆ ಸೂಳೆ ಮಗನ ಕೈಲಿ ಏನಾಗುತ್ತೋ? 5 ವರ್ಷ ನಾನು ಚಾಟೆ ಕೇಳಕ್ಕಾಗತ್ತೇನೋ? ನಿನ್ನ ಅಮ್ಮನ್ ಯಾಕೋ ತಪ್ಪಿಸ್ಕೊಂಡು ಸುತ್ತೀಯ ಸೂಳೆ ಮಗನೇ? ನಿಮ್ಮ ಅಮ್ಮನ್ನ ಯಾಕೆ ಏನ್ ಮಾತಾಡಿ ಅದನ್ನ ತಂದ್ಕೊಡು.
ಇಲ್ಲ, ತಾಮನ್ ಕೊಡ್ತೀನಣ್ಣ.
ನಿನ್ನ ಅಮ್ಮನ ಅವನ್ ಕರ್ಕೊಂಡೋಗಿ ಮನೇಲಿ ಯಾಕೋ ಮಲಗಿಸ್ಕಂತೀಯ?
ಆಯ್ತು. ಇಲ್ಲ, ನಾನು ಇಲ್ಲ ಇಲ್ಲಣ್ಣ, ಬೈಬೇಡ ದಯವಿಟ್ಟು.
ತಿಂತಟ್ಟೆಲಿ ಎತ್ಬಿಟ್ಟೋಗೋ ಸೂಳೆ ಮಗ ಅವನು.
ನಾನು
ತಿಂತಟ್ಟೆಲಿ ಎತ್ಬಿಟ್ಟೋಯ್ತಾನೋ ನಿನ್ನ ಅಮ್ಮ, ನಿನ್ನ ಮನೆಯವ್ರನ್ನ ಕೇಳ್ಬಿಡ್ತಾನ ಅವನು.
ತಾಮನ್ ಕೊಡ್ತೀನಿ.
ಬರೀ ದುಡ್ಡೆಲ್ಲ ಅವ್ನ್ ಸೂಳೆ ಮಗ,
ಇಲ್ಲ, ನಾನು ದುಡ್ಡು ತಾಮನ್ ಕೊಡ್ತೀನಿ.
ಅರ್ಥ ಆಯ್ತಾ?
ಆಯ್ತು.
ನಿನ್ನ ಅಮ್ಮನ್ ಹೋಗಿದ್ದು ಏನ್ ಮಾತಾಡಿದ ತಗೊಂಬರ ಸೂಳೆ ಮಗನೇ. ನಡಿ ನಡಿ ನಡಿಯಲ್ಲ ನಿನ್ನ ಅಮ್ಮನ್ ನಡಿಯೋ.
ಇದು BJPಯವರ ಸಂಸ್ಕೃತಿ. ನಾನು ನೇರವಾಗಿ DGPಯವರಿಗೆ ಪತ್ರವನ್ನು ಬರೆದಿದ್ದೀನಿ. ದಯಮಾಡಿ ಇವನ ವಿರುದ್ಧ Scheduled Caste and Scheduled Tribes Prevention of Atrocities Act 1989 under section 3 ಅಡಿನಲ್ಲಿ case ದಾಖಲಾಗಬೇಕು, ಕೂಡಲೇ ಅರೆಸ್ಟ್ ಆಗಬೇಕು. ಒಕ್ಕಲಿಗ ಸಮುದಾಯದ ಹೆಣ್ಣು ಮಕ್ಕಳನ್ನು ಮಂಚಕ್ಕೆ ಕರೀತಾನಿವ. ಒಕ್ಕಲಿಗ ಸಮುದಾಯದ ಮುಖಂಡರುಗಳು ಏನು ಮಾಡ್ತಾ ಇದ್ದಾರೆ, ಆ ಸ್ವಾಭಿಮಾನಿ ಒಕ್ಕಲಿಗರು ಎಲ್ಲಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ ನನಗೆ. ಮೈಸೂರಲ್ಲಿ ನಾನು ಲಾಸ್ಟ್ ಟೈಮ್ 2024 ಏಪ್ರಿಲಲ್ಲಿ ಚುನಾವಣೆ ನಿಂತಾಗ ಸೋಕಾಲ್ಡ್ ಒಕ್ಕಲಿಗ ಮುಖಂಡರುಗಳು ನನ್ನ ವಿರುದ್ಧ ಪ್ರೆಸ್ ಮೀಟ್ ಮಾಡಿ, ಯಾವ ಕಾರಣಕ್ಕೂ ಲಕ್ಷ್ಮಣನ್ಗೆ ವೋಟ್ ಮಾಡಬೇಡಿ, BJP ಅಭ್ಯರ್ಥಿಗೆ ವೋಟ್ ಮಾಡಿ ಅಂದರು. 47 ವರ್ಷಗಳ ನಂತರ ಒಕ್ಕಲಿಗ ಸಮುದಾಯಕ್ಕೆ ಟಿಕೆಟ್ ಕೊಟ್ಟಿದ್ದಂಥ ಪಕ್ಷಕ್ಕೆ ವೋಟ್ ಮಾಡದೇ ಇರೋ ರೀತಿಯಲ್ಲಿ ನೋಡಿಕೊಂಡ್ರು ಆ ಸಮುದಾಯದವರು. ಆ ಸಮುದಾಯದ ಹಿತದೃಷ್ಟಿಯನ್ನು ಕಾಪಾಡುವಂಥದ್ದು ಎಲ್ಲಿ ಸ್ವಾಮಿ? ಪ್ರೆಸ್ ಮೀಟ್ ಎಲ್ಲ ಮಾಡಿದ್ರಲ್ಲ ಅವ್ರು, ಎಲ್ಲಿ ಎಲ್ಲೆಲ್ಲ ಕಾಣ್ತಾ ಇಲ್ವಲ್ಲ.
ಒಕ್ಕಲಿಗರ ಹೆಣ್ಮಕ್ಳನ್ನು ಮಂಚಕ್ಕೆ ಕರಿತಾ ಇರುವಂಥ ವ್ಯಕ್ತಿ ಮುನಿರತ್ನ ನಾಯ್ಡು, BJP ಮುಖಂಡ. ಇದು ಎಲ್ಲಿ ನೀವು ಕೇಳಿಸ್ಕೊಂಡಿಲ್ವಾ? ಏನು ಮಾಡ್ತಾ ಇದ್ದೀರಿ ಅನ್ನುವಂಥದ್ದು ದಯಮಾಡಿ ಹೇಳ್ಬೇಕಲ್ಲ. ಒಕ್ಕಲಿಗ ಸಮುದಾಯವನ್ನು, ಇಂಟ್ರೆಸ್ಟನ್ನು ಕಾಪಾಡುವಂಥದ್ದು ನಾವು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಂತ ಒಂದಷ್ಟು ಜನಗಳು ಕೊಚ್ಕೊಳ್ಳುವಂಥದ್ದು. ಆಮೇಲೆ JDS ಮುಖಂಡರುಗಳು ಅವರೆಲ್ಲ ಎಲ್ಲಿ ಕಾಣ್ತಾ ಇಲ್ವೇ? BJP MP vote ಹಾಕ್ಸಿದ್ರಲ್ಲ ಸ್ವಾಮಿ, 90% ಓಟು ಎಲ್ಲಿ BJP MP ಅವರಲ್ಲಿ ಮಾತಾಡ್ತಾ ಇಲ್ವಲ್ಲ? ಆಮೇಲೆ ದುಡ್ಡು ಬೇಡಿಕೆ ಇಡ್ತಾನೆ. ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟಲ್ಲಿ ಇವನ ವಿರುದ್ಧ ದಾಖಲಾಗಬೇಕು ಕೇಸು. ಗವರ್ನರು ಅವರು ದಲಿತರೇ, BJPಯವರು ಏನು ದೊಡ್ಡ ಮಟ್ಟದಲ್ಲಿ ಗಲಾಟೆ ಮಾಡಿದ್ರು. ಗವರ್ನರು ಪ್ರಾಸಿಕ್ಯೂಷನ್ ಕೊಟ್ಟಿದ್ದ ವಿಚಾರದಲ್ಲಿ ನಾವು ಆರೋಪ ಮಾಡಿದ್ದಕ್ಕೆ ದಲಿತರ ವಿರುದ್ಧ ಕಾಂಗ್ರೆಸ್ನವರು ತಿರುಗಿ ಬೀಳ್ತಾವ್ರೆ, ಮುಗಿ ಬೀಳ್ತಾವ್ರೆ ಅಂತ ದೊಡ್ಡದ ಆಂದೋಲನ ಮಾಡಿ ಇಡೀ ಜಿಲ್ಲಾ ಕೇಂದ್ರಗಳಲ್ಲಿ, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಸ್ಟ್ರೈಕ್ ಮಾಡಿದ್ರು. ಅವೆಲ್ಲ ಅವರು ಇವರು ಛಲವಾದಿ ನಾರಾಯಣ ಸ್ವಾಮಿ ಪಾಪ ಎಲ್ಲೋ ಕಾಣ್ತಾ ಇಲ್ಲ. ಆ ಚಡ್ಡಿಗಳನ್ನೆಲ್ಲ ತಲೆ ಮೇಲೆ ಹೊತ್ಕೊಂಡು ಹೋಗಿದ್ದಕ್ಕೆ ಪಾಪ ಅವ್ರಿಗೆ MLC ಮಾಡಿರೋ, ವಿರೋಧ ಪಕ್ಷ ನಾಯಕರಾಗಿ ಮಾಡಿರೋ ಒಬ್ಬ ವಲಯ ಅವ್ರನ್ನ ಭಾಳ ತುಚ್ಛವಾಗಿ ಅನ್ಪಾರ್ಲಿಮೆಂಟ್ರಿ ಲ್ಯಾಂಗ್ವೇಜ್ನ ಯೂಸ್ ಮಾಡಿ ಡಾಕ್ಟರ್ ಜಿ ಪರಮೇಶ್ವರ್ನ ಅವ್ರ ಜೊತೆ ಯಾಕೆ ಹೋಗ್ತೀಯ ನೀನು, ಅವನ ಜೊತೆ ಯಾಕೆ ಹೋಗ್ತೀಯ, ಅವನು ಯಾರು ವಲಯ ಅನ್ನುವಂಥ ರೀತಿಯಲ್ಲಿ ಬಹಳ ಕೇವಲವಾಗಿ ಪದವನ್ನು ಉಪಯೋಗಿಸಿ ಮಾತಾಡಿರುವಂಥದ್ದಕ್ಕೆ ಆ ದಲಿತ ಲೀಡರ್ಸ್ಗಳು, ದಲಿತ ಮುಖಂಡರುಗಳು, ದಲಿತ ಸಂಘಟನೆಗಳು ಎಲ್ಲಿದ್ದಾವೆ ಅನ್ನುವಂಥದ್ದು ನನಗೂ ಅರ್ಥ ಆಗ್ತಾ ಇಲ್ಲ. ಕೆಲವರು ಪಾಪ ಪ್ರತಿರೋಧವನ್ನು ವ್ಯಕ್ತಪಡಿಸಿದ್ದಾರೆ, ದೂರು ದಾಖಲು ಮಾಡಿದ್ದಾರೆ. ಇವನ ವಿರುದ್ಧ ನಾವು ಡಿಮ್ಯಾಂಡ್ ಮಾಡ್ತಾ ಇರುವಂಥದ್ದು ಇಷ್ಟೇ, ದಯಮಾಡಿ ಅಟ್ರಾಸಿಟಿ ಕೇಸ್ ದಾಖಲಾಗಬೇಕು, ಕೂಡಲೇ ಅರೆಸ್ಟ್ ಆಗಬೇಕು. He should be immediately taken into custody. ನಾಳೆ ದಿವಸ ಏನಾದರೂ ಮತ್ತೊಂದು ಏನು ಗಲಭೆಗಳಾಗುವಂಥದ್ದು ಆದರೆ ಅದಕ್ಕೆ ನೇರವಾದಂಥ ಹೊಣೆ BJPಯವರೇ. ಪೊಲೀಸ್ನವರು ಸುಮ್ಮನೆ ಕೂರುವಂಥದ್ದು ಆಗ್ಬೋದು, ಎಲ್ಲ ಮುಗಿದೋದ ಮೇಲೆ ಫೀಲ್ಡಿಗೆ ಬರುವಂಥ ಕೆಲಸ ಆಗಬಾರ್ದು. DGP Alok Mohan ರವರೇ, ನಿಮಗೆ ನಾನು ಪತ್ರ ಬರೆದಿದ್ದೀನಿ, ಆನ್ಲೈನಲ್ಲಿ ನಿಮಗೆ ವ್ಯಾಟ್ಸಪ್ಪಲ್ಲಿ ಕಳಿಸಿದ್ದೀನಿ ನೋಡಿ ಇಲ್ಲಿ ನಿನ್ನೆ ದಿವಸನೇ. I have lodged a complaint directly to you. ಇಂಥವರೆಗೂ ಯಾಕೆ ನೀವು ಆ್ಯಕ್ಷನ್ ತೊಗೊಂಡಿಲ್ಲ, ಇವನ್ನ ಯಾಕೆ ಕಸ್ಟಡಿ ತೊಗೊಂಡಿಲ್ಲ, ಯಾಕೆ ಅರೆಸ್ಟ್ ಮಾಡಿಲ್ಲ? ದಯಮಾಡಿ ಕೂಡಲೇ ಅರೆಸ್ಟ್ ಮಾಡಿ ಒದ್ದು ಒಳಗಡೆ ಹಾಕಿ. ಒಬ್ಬ BJP MLA ಈ ರೀತಿ ಬಹಳ ಕೇವಲವಾಗಿ ಮಾತಾಡುವಂಥದ್ದು, ಅಮ್ಮ ಅಕ್ಕ ಅಂತ ಅವ್ರ ಮನೆಯವ್ರನ್ನ ಮಂಚಕ್ಕೆ ಕರೆಯುವಂಥ ಕೆಲಸವನ್ನು ರೂಢಿಸ್ಕೊಂಡಿದ್ದಾರಲ್ಲ, ಬಹುತೇಕ BJPಯವರ ಮೈಂಡ್ಸೆಟ್ ಇದೇನೆ. ಬಹುತೇಕ BJPಯವರ ಮೈಂಡ್ಸೆಟ್ಟು ಇದೇ ಮೈಂಡ್ಸೆಟ್ಟು. ಮುನಿರತ್ನ ನಾಯ್ಡು ಅವರ ಮೈಂಡ್ಸೆಟ್ಟೇನೆ, ಹೊಸದೇನಿಲ್ಲ ಇಲ್ಲಿ. ಇವರು ಹೊರಗಡೆ ಬಂದು ಹೇಳ್ಕೊಂಡವ್ರೆ, ಎಲ್ಲೋ ರೆಕಾರ್ಡ್ ಹೋಗಿದೆ, ಇಲ್ಲ ಅಂದರೆ ಒಳಗಡೆನೆ ಏನೇನು ಮಾಡಬೇಕು ಏನೇನು ಆಗುತ್ತೋ ಅನ್ನುವಂಥದ್ದು ಅದು ಆಗ್ತಾ ಇರುತ್ತೆ.
ಇದು ಇವತ್ತಿನ ಪರಿಸ್ಥಿತಿ. ರೊಚ್ಚಿಗೆದ್ದು ಎದ್ದು ನಿಲ್ಲುವಂಥ ಕೆಲಸ ಮಾಡೋ ಆಗೋವರೆಗೂ ಕಾಯುವಂಥ ಕೆಲಸವನ್ನು ಮಾಡಬೇಡಿ. ರಾಜರಾಜೇಶ್ವರಿ ನಗರದ ಮತದಾರರು ದಯಮಾಡಿ ಇದು ಕೇಳಿಸ್ಕೊಳ್ಳಿ. ನೀವು ನಿಮ್ಮ ದುರಂತನೂ ಗೊತ್ತಿಲ್ಲ, ನಿಮ್ಗೆ ಅವಮಾನ ಮಾಡುವಂಥ ಒಂದು ವ್ಯವಸ್ಥೆ. ಈ ವ್ಯಕ್ತಿನ 4ನೇ ಬಾರಿ ಗೆಲ್ಲಿಸಿದ್ದೀರಿ. ಇವ ಒಬ್ಬ ರೌಡಿ ಶೀಟರ್. ಇವ್ರ ಅಣ್ಣನೋ ತಮ್ಮನೋ ಒಬ್ಬ ರೌಡಿ ಆಗಿದ್ದವನು, ಇವನು ರೌಡಿ ಆಗಿದ್ದವನೇ. ರೋಲ್ ಕಾಲ್ ಗಿರಾಕಿ ಇವ. ರಾಜರಾಜೇಶ್ವರಿ ನಗರದಲ್ಲಿ ಸಾಕಷ್ಟು ಕೇಸ್ಗಳಿದ್ದಾವೆ. BJP ಸಮಯದಲ್ಲಿ, BJP ಇದ್ದಾಗಲೇ ವೋಟರ್ಸ್ ID ಕಾರ್ಡ್ಗಳನ್ನೆಲ್ಲ ಖರೀದಿ ಮಾಡಿ ಇವ್ರ ಮನೇಲಿ ಇಟ್ಕೊಂಡು ಇವ್ರ ವಿರುದ್ಧ ಕೇಸ್ಗಳಿದ್ದಾವೆ. ಪಾಪ ಅಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ 3 ಬಾರಿ ಪ್ರಯತ್ನ ಪಟ್ಟರು ಗನ್ ಪಾಯಿಂಟಲ್ಲಿ EVMಗಳನ್ನೆಲ್ಲ ಇದು ಮಾಡಿ ಹ್ಯಾಕ್ ಮಾಡಿ ಗೆದ್ದಿರುವಂಥ ವ್ಯಕ್ತಿ. ಆ ಲೇಡಿ ನಮ್ಮ ಕ್ಯಾಂಡಿಡೇಟು ಕುಸುಮಾ ಅನ್ನುವಂಥವ್ರು, DK ರವಿಯವರ ಹೆಂಡತಿ, ಭಾಳ ಫೈಟ್ ಮಾಡಿ ಇವನ ವಿರುದ್ಧ ಆಲ್ಮೋಸ್ಟ್ ಗೆಲ್ಲುವಂಥದ್ದು ವ್ಯವಸ್ಥೆ ನಿರ್ಮಾಣ ಆಗಿದ್ದರೂ ಕೂಡ ಅಲ್ಲಿ EVMಗಳನ್ನೆಲ್ಲ ಇವರು ವ್ಯತ್ಯಾಸ ಮಾಡಿ ಗೆಲ್ಲುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ನಾವು ನಮ್ಮ ಸರ್ಕಾರಕ್ಕೂ ಕೂಡ ನಾನು ದಯಮಾಡಿ ಮನವಿ ಮಾಡ್ಕೋತಾ ಇದ್ದೀನಿ, ಇಂಥ ವ್ಯಕ್ತಿಗಳಿಗೆ ಯಾವ ಕಾರಣಕ್ಕೂ ಎಕ್ಸ್ಕ್ಯೂಸು ಮತ್ತು ಕ್ಷಮೆ ಇರಬಾರ್ದು, ಎಕ್ಸಂಪ್ಷನ್ ಇರಬಾರ್ದು. ಕೂಡಲೇ ಇವನ್ನ ಅರೆಸ್ಟ್ ಮಾಡುವಂಥ ಕೆಲಸವನ್ನು ಮಾಡಬೇಕು. ಈಗಾಗಲೇ ವೈಯಾಲಿ ಕಾವಲಲ್ಲಿ ಒಂದು ಕೇಸ್ ದಾಖಲಾಗಿದೆ, ಅಟ್ರಾಸಿಟಿ ಕೇಸ್ ದಾಖಲಾಗಿದೆ ಅನ್ನುವಂಥ ಮಾಹಿತಿ ಇದೆ. ಬಟ್ ಇವನ್ನ ಅರೆಸ್ಟ್ ಮಾಡಿ ಮುಂದಿನ ದಿನಗಳಲ್ಲಿ ದೊಡ್ಡ ಅನಾಹುತಗಳನ್ನು ತಪ್ಪಿಸುವಂಥದ್ದಕ್ಕೆ ಆಗಬೇಕು. ಒಕ್ಕಲಿಗರ ಸಂಘದ ಸಂಘ ಏನು ಮಾಡ್ತಾ ಇದೆ, ಹಿತರಕ್ಷಣಾ ಸಮಿತಿ ಅಂತ ಏನೋ ಮಾಡ್ಕೊಂಡವರು, ಒಕ್ಕಲಿಗರ ಹಿತರಕ್ಷಣಾ ಸಮಿತಿ ಅಂತ ಅವರೆಲ್ಲ ಎಲ್ಲಿ, ಒಕ್ಕಲಿಗರ ಲೀಡರ್ಸ್ ಎಲ್ಲಿ? ಕುಮಾರಸ್ವಾಮಿಯವರೇ ಯಾಕೆ ನೀವು ಮಾತಾಡ್ತಾ ಇಲ್ಲ? ನೀವು ಯಾಕೆ ಬಾಯಿ ಓಪನ್ ಮಾಡ್ತಾ ಇಲ್ಲ? BJP ಜೊತೆ ಹೊಂದಾಣಿಕೆ ಮಾಡಿದ್ದೀರಿ, ಅದಕ್ಕೋಸ್ಕರ ನಿಮ್ಗೊಂದು ಮಂತ್ರಿ ಸಿಕ್ಕಿದೆ ಅಂತ ನಾನು ನಿಮ್ಮ ಸಮುದಾಯ, ಆ ಸಮುದಾಯದವ್ರನ್ನ ಏನು ಬೇಕು ಮಾತಾಡಿದ್ರು ಸುಮ್ಮನಿರುವಂಥ ವ್ಯವಸ್ಥೆನ ನಾನು ಒಬ್ಬ ಒಕ್ಕಲಿಗನಾಗಿ ನಾನು ಡಿಮ್ಯಾಂಡ್ ಮಾಡ್ತಾ ಇದ್ದೀನಿ. ಇಮ್ಮಿಡಿಯೇಟಾಗಿ ಇವನು ಒದ್ದೊಳಗಡೆ ಹಾಕುವಂಥ ಕೆಲಸವನ್ನು ಮಾಡಬೇಕು ಅಂತ ನಮ್ಮ ಸರ್ಕಾರದ ಮುಂದೆ ನಾನು ನನ್ನ ಮನವಿಯನ್ನು, ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಇದಲ್ಲದೆ ನಾವು ಗವರ್ನರ್ಗೂ ಒಂದು ದೂರನ್ನು ಕೊಡ್ತಾ ಇದ್ದೀವಿ. ಆಮೇಲೆ we are also going to lodge a complaint before honourable Lokayukta. ಲೋಕಾಯುಕ್ತಕ್ಕೂ complaint ಕೊಡ್ತಾ ಇದ್ದೀವಿ. ಸೋಮೋಟ ಭಾಳ ಫಾಸ್ಟಾಗಿ ಕಾಂಗ್ರೆಸ್ ಮುಖಂಡರುಗಳೇನಾದರೂ ಮಾಡಿದ್ದಿದ್ದರೆ, ಇಂಥ ತಪ್ಪನ್ನೇ ಎಸಗಿದ್ದಿದ್ದರೆ ಸುಮೋಟೋ ವಿತಿನ್ 24 ಅವರ್ಸು ಎಲ್ಲ ಆ್ಯಕ್ಷನ್ಗೆ ಬರುವಂಥದ್ದು, ಆ್ಯಕ್ಷನ್ ತಗೊಳ್ಳುವಂಥ ಕೆಲಸವನ್ನು ಮಾಡ್ತೀರಲ್ಲ, ಯಾಕೆ ಇವನ ವಿರುದ್ಧ ಎಲ್ಲಿ ಕಾಣ್ತಾ ಇಲ್ವಲ್ಲ ಸ್ವಾಮಿ?
ಯಾಕೆ ಇವನ ವಿರುದ್ಧ ಏನೂ ಆ್ಯಕ್ಷನ್ ತಗೊಳ್ಳುವಂಥ ಕೆಲಸ ಆಗ್ತಾ ಇಲ್ಲ? ನನಗೆ ಆಶ್ಚರ್ಯ ಆಗ್ತದೆ. BJPಯವರು ದಯಮಾಡಿ ಅಶೋಕ್ ಅವರೇ, ವಿಜಯೇಂದ್ರ ಅವರೇ, ಅಶ್ವಥ್ ನಾರಾಯಣ್ ಅವರೇ, ಛಲವಾದಿ ನಾರಾಯಣ ಸ್ವಾಮಿ, ನರೇಂದ್ರ ಮೋದಿ ಆದಿಯಾಗಿ, ಅಮಿತ್ ಶಾ ಆದಿಯಾಗಿ ದಯಮಾಡಿ ನಿಮ್ಮ ಪಕ್ಷದ ಮುಖಂಡ ಎರಡು ಸಮುದಾಯ, ಭಾಳ ಪ್ರಬಲವಾದ ಸಮುದಾಯಗಳ ವಿರುದ್ಧ ಭಾಳ ತುಚ್ಛವಾಗಿ ಕೇವಲವಾಗಿ ಮಾತಾಡಿರುವಂಥ ವ್ಯಕ್ತಿನ ನಿಮ್ಮ ಪಕ್ಷದಲ್ಲಿ ಇನ್ನೂ ಇಟ್ಕೊಂಡಿದ್ರೆ ಅದು ನಿಮ್ಮ ಕುಮ್ಮಕ್ಕಿದೆ ಅಂತ ನಾವು ತಿಳ್ಕೊಬೇಕಾಗುತ್ತೆ. BJPಯವರ ಸಪೋರ್ಟ್ ಇದೆ ಅನ್ನುವಂಥದ್ದು ಇದರಲ್ಲಿ ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ನಿಮ್ಮ ಗಮನಕ್ಕೆ ಬಂದಿದ್ರೂ ಆ್ಯಕ್ಷನ್ ತಗೊಂಡೇನೆ ಸುಮ್ಮನೆ ಕೂತಿರುವಂಥದ್ದು ನೋಡಿದ್ರೆ ನಿಮ್ಮ ಡೈರೆಕ್ಷನ್ಸ್ ಮೇಲೆ ಈ ವ್ಯಕ್ತಿ ಮಾತಾಡಿದ್ದಾನೆ ಆ ರೀತಿ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಅದರಿಂದ BJPಯವರು ಇದಕ್ಕೆ ಸ್ಪಷ್ಟೀಕರಣ ಕೊಡಬೇಕು. ರಾಜ್ಯಾಧ್ಯಕ್ಷ ವಿಜಯೇಂದ್ರ, ವಿರೋಧ ಪಕ್ಷ ನಾಯಕರುಗಳು ಇಬ್ಬರು, ಆರ್ ಅಶೋಕು, ಸಣ್ಣ ಪುಟ್ಟ ವಿಚಾರಗಳಿಗೆಲ್ಲ ಬಟ್ಟೆ ಬಿಚ್ಚಿ ಹಾಕೊಂಡು ಮೈಯಲ್ಲಿ ರೋಡಲ್ಲೆಲ್ಲ ಉಲ್ಟಾಡ್ತಿರಲ್ಲ ಸ್ವಾಮಿ, ಇದಕ್ಕೆ ಯಾಕೆ ನೀವು ಬಾಯಿ ಬಿಡ್ತಾ ಇಲ್ಲ? ಯಾಕೆ ರಿಯಾಕ್ಷನ್ ಕೊಡ್ತಾ ಇಲ್ಲ? ಆ ಶೋಭಾ ಕರಂದ್ಲಾಜೆಯವರು ಕೋಮು ಗಲಭೆ ಆದ ತಕ್ಷಣ ಎಲ್ಲಿರ್ತಾರೋ ಎಮ್ಮ ಪ್ರತ್ಯಕ್ಷ ಆಗಿ ಏನು ಲಬ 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 ಲಬೋ ಅಂತ ಬಾಯಿ ಬಡ್ಕತ್ತಾರೆ. ನೆನ್ನೆ ದಿವಸ ನಾಗಮಂಗಲ ಇನ್ಸಿಡೆಂಟ್ ಆದ ತಕ್ಷಣ ಇಡೀ ದೇಶಾದ್ಯಂತ ಗಲಾಟೆಗಳು ಶುರು ಮಾಡಿಬಿಟ್ರು, ಏನೋ ಆಗೋಗಿದೆ, ಏನೋ ಮಾಡಿಬಿಟ್ರು ಅಂತ. ಇದು ಗಂಭೀರವಾದಂಥ ಪರಿಚಯ ಇದು ವಿಚಾರ ಅಲ್ಲವೇ? ದಯಮಾಡಿ ತಿಳಿಸ್ಬೇಕು ಅನ್ನುವಂಥದ್ದು ನನ್ನ ಆಗ್ರಹವಾಗಿರುತ್ತೆ. Thank you sir.
ಅವ್ರ ಪಕ್ಷ ಉಚ್ಚಾಟನೆ ಮಾಡ್ಬೇಕು ಅವ್ರನ್ನ.
ಅವ್ರನ್ನ he has to be immediately removed from membership, primary membership. ಆಮೇಲೆ ನಾವು ಸ್ಪೀಕರ್ಗೂ ಪತ್ರವನ್ನು ಕೊಡ್ತಾ ಇದ್ದೀವಿ.
MLA ವಜಾ.
ರಾಜ್ಯದಲ್ಲಿ ಅಶಾಂತಿ ಸೃಷ್ಟಿ ಮಾಡುವಂಥ ಒಂದು ವ್ಯವಸ್ಥೆ ಏನು BJP MLA Munirathna Naidu ಮಾಡ್ತಾ ಇದ್ದಾರೆ, ಅವನು MLA ಶಿಪ್ಪಿಂದನೇ ಡಿಸ್ಕ್ವಾಲಿಫೈ ಮಾಡುವಂಥದ್ದಕ್ಕೆ ಸ್ಪೀಕರ್ಗೂ ನಾವು ಲೆಟರ್ವನ್ನು ಬರಿತಾ ಇದ್ದೀವಿ, ಗವರ್ನರ್ಗೂ ಪತ್ರವನ್ನು ಕೊಡ್ತಾ ಇದ್ದೀವಿ, ಪೊಲೀಸ್ನವ್ರಿಗೆ ಗಾಲೆ ನಾವು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದೀವಿ. Under section 3 of Atrocities Act 1989, SC/ST Act 1989 ಅಡಿನಲ್ಲಿ ದೂರು ದಾಖಲು ಮಾಡಿ ಕಸ್ಟಡಿ ತಗೊಬೇಕು, ಫರ್ದರ್ ತನಿಖೆ ಆಗಬೇಕು. ಎಷ್ಟು ಯಾವ ಯಾವ ಕಾಂಟ್ರಾಕ್ಟರ್ಗಳಿಗೆ ಇವನು ಕಿರುಕುಳ ಕೊಟ್ಟಿದ್ದಾನೆ, ಎಷ್ಟು ವಸೂಲಿ ಮಾಡುವಂಥ ವ್ಯವಸ್ಥೆಯನ್ನು ಇಟ್ಕೊಂಡಿದ್ದಾರೆ BJPಯವರು, ಆ ದುಡ್ಡು ಎಲ್ಲಿಗೆ ಹೋಗ್ತಾ ಇದೆ, BJP ಹೈಕಮಾಂಡ್ಗೆ ಹೋಗುತ್ತಾ, BJP ಮುಖಂಡರುಗಳಿಗೆ ಹೋಗುತ್ತಾ, ಈ ರೀತಿ ಕಾಂಟ್ರಾಕ್ಟ್ ನನ್ನ ರೇಣುಕಾಸ್ವಾಮಿ ರೀತಿಯಲ್ಲಿ ನಾನು ನಿನ್ನ ಕೊಲೆ ಮಾಡಿಸ್ಬೇಕಾಗತ್ತೆ ಅಂತ ಅವನು ಧಮಕಿ ಹಾಕುವಂಥ ಕೆಲಸವನ್ನು ಮಾಡ್ತಾನೆ. ಇನ್ನೊಬ್ಬ ರೇಣುಕಾಸ್ವಾಮಿ ಸಾಯಬೇಕಾ? ಸಾಯೋವರೆಗೂ ಸುಮ್ಮನೆ ಕೂತ್ಕೋತೀರಾ? ಪೊಲೀಸ್ನವರೇ, ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ, ಇನ್ನೊಬ್ಬ ರೇಣುಕಾಸ್ವಾಮಿ ಮರ್ಡರ್ ಆಗೋವರೆಗೂ ಸುಮ್ಮನೆ ಇರ್ತೀರಾ? ಇನ್ನು ನೀ ರೇಣುಕಾಸ್ವಾಮಿ ಗತಿ ಆಗೋ ರೀತಿಯಲ್ಲಿ ನಿನ್ನ ಗತಿ ಆಗುತ್ತೆ ಅಂತ ಧಮಕಿ ಹಾಕ್ತಾನೆ ಇವನು. ಇವನ ಆಪ್ತ ಸಹಾಯಕ ಯಾರೋ ವಸಂತ್ ಕುಮಾರ್ ಅನ್ನೋ ಇಬ್ಬರು ವ್ಯಕ್ತಿಗಳು.
ಲಕ್ಷ್ಮಣ್ ಇರೋದು ಈಗ, ಲಕ್ಷ್ಮಣ್ ಇರೋದು
ಪೊಲೀಸರಿಗೆ ಹೇಳೋ ಬದಲು ಗೃಹ ಸಚಿವರಿಗೆ ಹೇಳ್ಬೋದಲ್ವಾ? ಈಗ ತಮ್ಮದೇ ಪಕ್ಷದಲ್ಲಿದ್ದಾರೆ.
ಗೃಹ ಸಚಿವರಿಗೂ ಹೇಳ್ತಾ ಇದ್ದೀವಿ ನಾವಿವಾಗ. ಗೃಹ ಸಚಿವರಿಗೂ ಪತ್ರ ಬರೀತಾ ಇದ್ದೀನಿ, ಗೃಹ ಸಚಿವರಿಗೂ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಗೃಹ ಸಚಿವರಿಗೆ ದಯಮಾಡಿ ಪೊಲೀಸ್ನವ್ರಿಗೆ ಡೈರೆಕ್ಷನ್ಸ್ ಕೊಟ್ಟು ಮತ್ತೆ ಫರ್ದರು ಇದನ್ನು ಅಗ್ರಿವೇಟ್ ಆಗಿ ಇನ್ನೇನೋ ಒಂದು ದೊಡ್ಡ ಇನ್ಸಿಡೆಂಟ್ ಆಗೋದನ್ನ ತಪ್ಪಿಸೋವಂಥ ಕೆಲಸವನ್ನು ಮಾಡುವಂಥದ್ದಕ್ಕೆ ಇವನ್ನ ಕೂಡಲೇ ದಸ್ತಗಿರಿ ಮಾಡಿ ಅರೆಸ್ಟ್ ಮಾಡಿ ಒಳಗಡೆ ಹಾಕಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ ಆಗಿದೆ.
ಅಲ್ಲ, ನಿಮ್ಮ ಸರ್ಕಾರ ಇದ್ಕೊಂಡೆ 24 ಗಂಟೆ ಬೇಕಾ ಅವ್ರಿಗೆ ತೊಗೊಂಬಂದು ಒಳಗಡೆ ಹಾಕಿ?
ಅಲ್ಲ, ಇದೀಗ ಪ್ರೋಸೆಸ್ಸು ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ, ಬಟ್ ನಾವು ಇಮ್ಮಿಡಿಯೇಟಾಗಿ 24 ಅವರ್ಸು ತಗೊಳ್ಳೋವಾಗಿಲ್ಲ, ತಗೊಳ್ಬೇಕಾಗಿರಲಿಲ್ಲ. ನೀವು ಹೇಳ್ದಾಗೆ ಒಪ್ಕೋತೀನಿ ನಾನು, ತಪ್ಪಾಗಿದೆ. ಬಟ್ ನಾವು ಆಗ್ರಹ ಮಾಡ್ತಾ ಇದ್ದೀವಿ ಕೂಡಲೇ ಏನಾದರೂ 24 ಅವರ್ಸಲ್ಲಿ ಇವನ್ನ ಅರೆಸ್ಟ್ ಮಾಡಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ ಆಗಿದೆ.
ಆ ಗವರ್ನರ್ ಅವ್ರಿಗೆ ಕಳ್ಸೋವಾಗ ತಾವು ಅದನ್ನ ಆ ಟ್ರಾನ್ಸ್ ಅವ್ರೇನು ಮಾತಾಡಿದ್ದಾರೆ ಟ್ರಾನ್ಸ್ಕ್ರಿಪ್ಟು ಹಿಂದಿಯಲ್ಲಿ ಕಳ್ಸಿದ್ರೆ ಒಳ್ಳೇದು.
ಹೌದು, ಅಲ್ಲ ಹಿಂದಿನಲ್ಲಿ
ಯಾಕಂದ್ರೆ ನಿಮ್ಮ ಮಗುನಂದ್ರೆ ಅವ್ನಿಗೆ ಅರ್ಥ ಆಗಲ್ಲ, ತೆರಿ ಮಾಕಿ ಅಂದ್ರೆ ಅರ್ಥ ಆಗುತ್ತೆ.
ಹೌದೌದು, ಹಿಂದಿನಲ್ಲಿ ಆ್ಯಸ್ it is same ವರ್ಡ್ಸ್ಗಳನ್ನ ಉಪಯೋಗಿಸಿ ಹಿಂದಿನಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಆಡಿಯೋ ಮಾಡಿ ನಾವು ಕಳಿಸುವಂಥ ಕೆಲಸವನ್ನು ಮಾಡ್ತೀವಿ ಸರ್ ಗವರ್ನರ್ಗೆ. ಡೆಫಿನೆಟಾಗಿ 100ಕ್ಕೆ 100ರಷ್ಟು ಗವರ್ನರ್ ಅದ್ರ ಮೇಲೆ ಏನು ಆ್ಯಕ್ಷನ್ ತಗೋತಾರೆ ಅನ್ನುವಂಥದ್ದು ನೋಡುವಂಥ ಕೆಲಸವನ್ನು ನಾವು ಮಾಡೋಣ. ಆಮೇಲೆ ನಾನು ಒಕ್ಕಲಿಗ ಸಮುದಾಯಕ್ಕೆ ಇಲ್ಲ ನಾಳೆ ಇಲ್ಲ ನಾಡ್ದು ದೊಡ್ಡ ಮಟ್ಟದ ಒಂದು ಪ್ರತಿಭಟನೆಯನ್ನು ಗಾಂಧಿ ಚೌಕದ ಮುಂದೆ ಹಮ್ಮಿಕೊಳ್ಳುವಂಥದ್ದಕ್ಕೆ ಒಂದು ಪ್ರತಿಭಟನೆಗೆ ಕರಿತಾ ಇದ್ದೀನಿ. ಒಕ್ಕಲಿಗ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅಲ್ಲ, ನಾನು ನನ್ನ ನೇತೃತ್ವದಲ್ಲಿ ಎಲ್ಲ ಒಕ್ಕಲಿಗ ಸ್ವಾಭಿಮಾನಿಗಳು, ಎಲ್ಲ ದಲಿತ ಸ್ವಾಭಿಮಾನಿಗಳು ಬರಬೇಕು. ಸಾಂಕೇತಿಕವಾಗಿ ನಾವು ಒಂದು ಪ್ರತಿಭಟನೆ ಮಾಡಿ ಆಮೇಲೆ ಒಂದು ದೂರನ್ನು ಇಲ್ಲಿ ಮೈಸೂರು ಪೊಲೀಸಲ್ಲಿ ಜೊತೆಯಲ್ಲಿ ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ ಇವತ್ತು ಇಲ್ಲ ನಾಳೆ.
Irrespective of the party.
Irrespective of the party, ಎರಡು ಸಮುದಾಯದವ್ರನ್ನ ಎತ್ತಿಕ್ಕುವಂಥ ಕೆಲಸವನ್ನು ಮಾಡಿ ಅಶಾಂತಿ ಸೃಷ್ಟಿ ಮಾಡುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಮಾಡಿರುವಂಥದ್ದು ಇದು ಯಾರು ಸಹಿಸೋಕ್ಕಾಗದೇ ಇರುವಂಥ ಒಂದು ವಿಚಾರ. ಸೊ ಅದರಿಂದ ಬರೀ ದಲಿತರು ಮತ್ತು ಒಕ್ಕಲಿಗರು ಅಂತಲ್ಲ, ಇತರೆ ಸಮುದಾಯದವರು ಬಂದು ಸೇರ್ಕೊಳ್ಳುವಂಥ ಕೆಲಸ ಆಗಬೇಕು. ನಾಲ್ಕೇ ಜನ ಆಗಲಿ ನಾವು ಡೆಫಿನೆಟಾಗಿ ಧರಣಿಯನ್ನು ಕೂರ್ತೀವಿ ನಾಳೆ ಇಲ್ಲ ನಾಡಿದ್ದು ಒಳಗಡೆ ಧರಣಿ ಕೂತು ಒಂದು ಕಂಪ್ಲೇಂಟನ್ನು ಲಾಡ್ಜ್ ಮಾಡ್ತೀವಿ. ಈಗಾಗಲೇ ನಾನು ಕಂಪ್ಲೇಂಟನ್ನು ಲಾಡ್ಜ್ ಮಾಡಿದ್ದೀನಿ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ಗೆ. I already lodge a complaint through online, ವಾಟ್ಸಪ್ಪಲ್ಲಿ ಕಳಿಸಿದ್ದೀನಿ ನಾನು. Thank you sir.
ಧನ್ಯವಾದಗಳು.
ಕೊಡಿ ಅವ್ರಿಗೆ ಪ್ರಿಂಟ್ ಮಾಡಿದ್ದಾರೆ, ಕೊಡಿ ಪ್ರಿಂಟ್ ಇದು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.